ನಮಸ್ಕಾರ ವೀಕ್ಷಕರಿಗೆ. ವೈದ್ಯಕೀಯ ಚಿಂತನ ಮಂಥನ ಭಾಗ 69, ಇದಕ್ಕೆ ತಮಗೆ ಸ್ವಾಗತ ಸುಸ್ವಾಗತ. ನಾನು ಡಾಕ್ಟರ್ ನವೀನ್ ಜಿ. ನೀವು ಸೀರಿಯಸ್ ಆಗಿ ತೂಕ ಕಳ್ಕೋಬೇಕೇ? ನೀವು ತೂಕ ಕಳ್ಕೋಬೇಕಾ? ಸೊ ಇಲ್ಲಿದೆ ಉಪಾಯ, ಒಳ್ಳೆಯ ಮದ್ದು. ಕೇಳಿ, ನಾನು ಹೇಳ್ಕೊಡ್ತೀನಿ ಕೇಳಿ, ಅದನ್ನು ದಯವಿಟ್ಟು ಪಾಲಿಸಿ. ಈ ರಾಗಿ ಉತ್ಪನ್ನಗಳನ್ನು, ರಾಗಿ ಪದಾರ್ಥಗಳನ್ನು ಜಾಸ್ತಿ ಸೇವಿಸಿ. ಅನ್ನ, ಗೋಧಿ, ಅದು ಇದು ಇವೆಲ್ಲ ಸ್ವಲ್ಪ ಕಡಿಮೆ ಮಾಡಿಬಿಡಿ. ಜಂಕ್ ಫುಡ್ಗಳು ಅವೆಲ್ಲ ತಿನ್ನೋಕ್ಕೆ ಹೋಗಬೇಡಿ, ಆಯಿಲಿ ಫುಡ್ಗಳು ತಿನ್ನಬೇಡಿ. ವಾಕಿಂಗ್ ಮಾಡಿ ತೂಕ ಕಡಿಮೆ ಆಗೋಕ್ಕೆ. ಇದೆಲ್ಲ ತಮಗೆ ಗೊತ್ತಿದೆ, ಇದೆಲ್ಲ ಮಾಡಲೇಬೇಕು. ಹಣ್ಣುಗಳು ತಿನ್ನಿ, ತರಕಾರಿ ತಿನ್ನಿ, ಸೊಪ್ಪು ತಿನ್ನಿ, ಗೊತ್ತಾಯ್ತಾ? ಈಗ ಪ್ರತಿನಿತ್ಯ ರಾಗಿ ಉತ್ಪನ್ನಗಳನ್ನು ಉಪಯೋಗಿಸಿ. ಯಾಕೆ ಅಂದರೆ ಇದರಲ್ಲಿ ಫೈಬರ್ ಇರುತ್ತೆ, ಪ್ರೋಟೀನ್ಸ್ ಇರುತ್ತೆ, ತುಂಬ ಶಕ್ತಿ ಕೊಡುತ್ತೆ. ಈ ರಾಗಿ ಮುದ್ದೆ ತಿನ್ನಿ ಅಥವಾ ರಾಗಿ ದೋಸೆ ಏನೇ ತಿಂದರೂ ರಾಗಿ ಪದಾರ್ಥ ತಿಂದಾಗ ಹೊಟ್ಟೆ ತುಂಬ್ದಂಗಿರುತ್ತೆ. ಆ ಸಟೈಟಿ ಸೆಂಟರ್ ಅಂತ ನಾವೇನು ಹೇಳ್ತೀವಿ, ಅದಕ್ಕೆ ಮೆದುಳಿಗೆ ಜಠರದಲ್ಲಿ ಸಟೈಟಿ ಸೆಂಟರ್ ಅಂತ ಏನಿರುತ್ತೆ, ತೃಪ್ತಿ ಆಗುತ್ತೆ. ಅವಾಗ ಇಮಿಡಿಯೇಟ್ಲಿ ಇನ್ನೊಂದು ಅನ್ನ ತಿಂದ್ಬಿಟ್ಟು ಇನ್ನೊಂದು ಸ್ವಲ್ಪ ಹೊತ್ತು ಮತ್ತೆ ಹಸಿವಾಗುತ್ತೆ. ಆ ಥರ ಆಗೋದಿಲ್ಲ, ಹೊಟ್ಟೆಯಲ್ಲಿ ಇರುತ್ತೆ, ತುಂಬ ಶಕ್ತಿ ಕೊಡುತ್ತೆ. ರಾಗಿನಲ್ಲಿ ಏನೇನು ಪದಾರ್ಥಗಳು ಮಾಡ್ಕೋಬಹುದು ಅಂತ ಹೇಳ್ತೀನಿ ಕೇಳಿ. ಮೊದಲನೇದಾಗಿ ರಾಗಿ ಸರಿ ಮಕ್ಕಳಿಗೆ ನಾವು ಮಾಡಿಕೊಡ್ತೀವಿ, ಬಹಳ ಶ್ರೇಷ್ಠವಾದ್ದು. ಅದ್ರಲ್ಲಿ ಕ್ಯಾಲ್ಶಿಯಮ್ ಇರುತ್ತೆ, ಪ್ರೋಟೀನ್ ಇರುತ್ತೆ. ಸೊ ತುಂಬ ತುಂಬಾ ಒಳ್ಳೆಯದು, ಗೊತ್ತಾಯ್ತಾ? ಹಾಗೆ ಅಥವಾ ರಾಗಿ ಅಂಬ್ಲಿ, ಈ ಕಡೆ ನಮ್ಮ ಕಡೆ ಹಳ್ಳಿಗಳ ಕಡೆ ಎಲ್ಲ ಬೆಳಗ್ಗೆ ಎದ್ದ ತಕ್ಷಣ ರಾಗಿ ಅಂಬ್ಲಿ ಸೇವಿಸ್ತಾರೆ. ಅದಕ್ಕೆ ಮೊಸರು ಹಾಕ್ಬಿಟ್ಟು ನೆನೆಸಿಟ್ಟು ರಾಗಿ ಅಂಬ್ಲಿನ ಕುಡಿತಾರೆ. ತುಂಬ ಎನರ್ಜಿ ಕೊಡುತ್ತೆ, ತುಂಬ ಎನರ್ಜಿ ಕೊಡುತ್ತೆ. ರಾಗಿ ದೋಸೆ, ರಾಗಿ ರೊಟ್ಟಿ, ರಾಗಿ ಮುದ್ದೆ. ಸೊ ಗೌಡ್ರ, ನಮ್ಮ ದೊಡ್ಡ ಗೌಡ್ರ ಒಂದು ಶ್ರೇಷ್ಠವಾದ ಆರೋಗ್ಯಕರವಾದ, ಅವರು ಎಷ್ಟು ಆರೋಗ್ಯವಾಗಿದ್ದಾರೆ ತಿಳ್ಕೊಳ್ಳಿ. ರಾಗಿ ಮುದ್ದೆ ತಿಂತಾರೆ ಈ ವಯಸ್ಸಲ್ಲೂ, ಗೊತ್ತಾಯ್ತಾ? ನೀವು ರಾಗಿ ಮುದ್ದೆ ತಿನ್ನಿ, ಉಪ್ಪೆಸರು, ತರಕಾರಿ ಸಾರು, ಕಾಳು ಸಾರು, ಹಿಟ್ ಮೇಲೆ ಅವರೆಕಾಳು, ಹಿಟ್ ಮೇಲೆ ಅವರೆಕಾಳು ಅಂತ ಹೇಳ್ತಾರಲ್ಲ, ಹಾಗೆ ಅವರೆಕಾಳು ಸಾರು ತಿನ್ನಿ, ಹಿಟ್ ಮೇಲೆ ಅವರೆಕಾಳು ಭಾಳ ರುಚಿ. ಸೊ ನಾನ್ ವೆಜ್ ಸಾರುಗಳಂತೂ ಮಾಡಿದಾಗ ರಾಗಿ ಮುದ್ದೆ ಉಪಯೋಗ ತುಂಬ ಜಾಸ್ತಿ ಈ ಕಡೆ, ನಮ್ಮ ಕಡೆ ಮಂಡ್ಯ ಈ ಕಡೆ, ಆ ಕಡೆ ಬಿಜಾಪುರ, ಆ ಕಡೆ ಉತ್ತರ ಕರ್ನಾಟಕದಲ್ಲೆಲ್ಲ ಜೋಳ ಉಪಯೋಗಿಸ್ತಾರೆ, ಬಿಜಾಪುರ ಜೋಳ. ಅದು ಕೂಡ ಒಳ್ಳೆಯದು ಆರೋಗ್ಯಕ್ಕೆ. ನೀವು ರಾಗಿ ಮುದ್ದೆ ತಿನ್ನಿ ನಿಯಮಿತವಾಗಿ, ರಾಗಿ ಸರಿ ತಿನ್ನಿ, ರಾಗಿ ಅಂಬ್ಲಿ ಕುಡೀರಿ.
ಹಾಗೆ ರಾಗಿ ದೋಸೆ, ರಾಗಿ ಉಪ್ಪಿಟ್ಟು, ಉಪಮಾ, ರಾಗಿ ಉಪಮಾ ಇದೆಲ್ಲ ತಾವು ಮಾಡ್ಕೋಬೋದು. ಹಾಗೆ ರಾಗಿ ಇಡ್ಲಿನೂ ಮಾಡ್ಕೋಬೋದು. ಸೊ ರುಚಿಯಾಗಿ ಮಾಡ್ಕೊಳ್ಳಿ. ಹಾಗೆ ಇದರಲ್ಲಿ ಇನ್ನೊಂದು ಪದಾರ್ಥ ರಾಗಿ ಮಣ್ಣಿ ಅಂತ ಮಾಡ್ತೀವಿ ನಾವು. ರಾಗಿ ಮಣ್ಣಿ ಅನ್ನೋದು ಒಂದು ಸ್ವೀಟ್ ಪದಾರ್ಥ. ರಾಗಿನಲ್ಲಿ ಒಂದು ಸ್ವೀಟ್ ಥರ, ಹಲ್ವಾ ಥರ ಮಾಡ್ತಾರೆ. ಅದನ್ನು ತಾವು ಎಷ್ಟು ಜನ ಮಾಡ್ತಿರೋ, ಉಪಯೋಗಿಸ್ತಿರೋ, ಅದು ಬಹಳ ಎನರ್ಜಿ ಇರುತ್ತೆ. ಸೊ ಅದ್ರ ವಿಧಾನಗಳು ನೀವು ಕೇಳಿ ತಿಳ್ಕೋಬೇಕು, ಅದರಂತೆ ಮಾಡಬೇಕು. ನಿಮಗೆ ಯೂಟ್ಯೂಬಲ್ಲೂ ಅದೆಲ್ಲ ವಿಷಯಗಳು ಸಿಗಬಹುದು. ಸೊ ರಾಗಿ ಉತ್ಪನ್ನಗಳನ್ನು, ರಾಗಿ ಪದಾರ್ಥಗಳನ್ನು ಸೇವಿಸಿ ಆರೋಗ್ಯವಾಗಿರಿ, ತೂಕ ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಧನ್ಯವಾದಗಳು.